ಹಲೋ ಹಲೋ, ಎಲ್ಲರೂ ಹಾಡು ಕೇಳಿಸ್ಕೊಂಡ್ರಾ? ಹೇಗಿತ್ತು ಹಾಡುಗಳು? ಹೆಂಗ್ ಹಾಡಿದ್ರು? ಚೆನ್ನಾಗಿತ್ತಾ? ಇನ್ನು ಬೇಕಿತ್ತಾ? ಸಾಕಿತ್ತ? ಇನ್ನು ಬೇಕಿತ್ತಾ? ಇನ್ನು ಒಳ್ಳೊಳ್ಳೆ ಸಾಂಗ್ಗಳು ಆಡ್ಬೇಕಾಗಿತ್ತಾ? ಅವರು ಇನ್ನೊಮ್ಮೆ ಬರ್ಲಿಕ್ಕೆ ಹೇಳೋಣ ಒಳ್ಳೊಳ್ಳೆ ಸಾಂಗ್ಗಳು ಹೇಳೋದಕ್ಕೆ. ಈಗ ನಿಮಗೆ ಅವಶ್ಯಕವಾಗಿರ್ತಕ್ಕಂತ ಒಂದು 4-5 ಪದ್ಯಗಳನ್ನ ಹೇಳಿದ್ದಾರೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಪದ್ಯಗಳನ್ನ ನಿಮ್ಮನ್ನ ಹೇಳಿ ಅವರು ರಾಗ ಸಂಯೋಜನೆ ಮಾಡಿ ಆ ಪದ್ಯಗಳನ್ನ ಸಂಯೋಜನೆ ಮಾಡಿ ನಿಮ್ಗೆಲ್ಲ ಹೇಳಿ ಆ ರಾಗದಲ್ಲಿ ಆಡ್ಲಿಕ್ಕೆ ಪ್ರೇರಣೆ ನೀಡಿದ್ದಾರೆ. ನೀವೆಲ್ಲರೂ ಸಹ ಪದ್ಯಗಳನ್ನು ನಮ್ಮ ಪಠ್ಯದಲ್ಲಿರ್ತಕ್ಕಂಥ ಎಲ್ಲ ಪದ್ಯಗಳನ್ನು ಅದೇ ರೀತಿ ರಾಗ ಸಂಯೋಜನೆ ಮಾಡ್ಕೊಂಡು ಆಡೋದನ್ನ ನೀವು ಸಹ ಕಲಿಬಹುದು. ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಮಾತಾಡೋದನ್ನು ಸಹ ರಾಗವಾಗಿ ಆಡ್ತಾ ಆಡ್ತಾ ಅದೇ ಆಡ್ತಾ ಆಡ್ತಾ ರಾಗ ಆಡ್ತಾ ಆಡ್ತಾ ರೋಗ ಅಂತಾರಲ್ಲ, ಅದೇ ರೀತಿ ಹಾಡ್ತಾ ಆಡ್ತಾ ಆಡ್ತಾ ಹೋದ್ರೆ ನೀವು ಸಹ ರಾಗವಾಗಿ ಹಾಡೋದನ್ನ ಕಲಿಬಹುದು ಅಂತಕ್ಕಂಥದ್ದನ್ನ ಅವ್ರು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಅವರು ನಮ್ಮ ಶಾಲೆಗೆ ಬಂದು ಆ ಹಾಡುಗಳನ್ನ ಹಾಡಿ ಮಕ್ಕಳನ್ನ ಮನರಂಜನೆಗೊಳಿಸಿ ಪಠ್ಯದ ಕೆಲವು ಹಾಡುಗಳನ್ನು ಹಾಡಿ ರಾಗ ಸಂಯೋಜನೆ ಮಾಡಿ ಎಲ್ಲರನ್ನು ಖುಷಿ ಸಂತೋಷಗೊಳಿಸಿದ್ದಾರೆ. ಈ ವಿದ್ಯಾರ್ಥಿ ಲೋಕದ ಹೊಸದುರ್ಗ ತಾಲೂಕಿನ ವಿದ್ಯಾರ್ಥಿ ಲೋಕ ಸಂಸ್ಥೆಯಿಂದ ಬಂದಿರತಕ್ಕಂತಹ ಅಶು ಹೊಸದುರ್ಗ ಅವರು ಉತ್ತಮ ಹಾಡುಗಾರಿಕೆಯಿಂದ ಎಲ್ಲರನ್ನೂ ರಂಜಿಸಿ ನಮ್ಮ ಮಕ್ಕಳನ್ನು, ಪೋಷಕರನ್ನು, ಎಲ್ಲ ನಮ್ಮ ಪಟ್ರೇಹಳ್ಳಿ ಜನತೆ ಎಲ್ಲರೂ ಸಹ ಬಂದು ಆಶ್ಚರ್ಯದಿಂದ ವೀಕ್ಷಣೆ ಮಾಡಿ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇವ್ರಿಗೆಲ್ಲರಿಗೂ ಸಹ ಇವರೆಲ್ಲರ ವತಿಯಿಂದ ವಿದ್ಯಾರ್ಥಿ ಲೋಕ ಆಶು ಹೊಸದುರ್ಗ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ.